ನಮ್ಮ ದುಗ್ಗಸಂದ್ರ ಹಂತದ ದುಗ್ಗಸಂದ್ರ ಹೋಬಳಿ ಹಂತದ ಕ್ರೀಡಾಕೂಟದ ಉದ್ಘಾಟನೆಯನ್ನು ನಡೆಸ್ಕೊಂಡಂತ ಮತ್ತು ನಮ್ಮ ನಮ್ಮ ನಿಮ್ಮ ನೆಚ್ಚಿನ ಮುಳಬಾಗಿಲು ತಾಲೂಕಿನ ಶಾಸಕರ ಅಂತ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ರಘುಪತಿ ರೆಡ್ಡಿ ಅವರೇ ಮತ್ತು ಎಲ್ಲ ನನ್ನ ಜೊತೆ ಬಂದಿರುವಂತ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ ಮತ್ತು ಎಲ್ಲ ನಮ್ಮ ಇದರ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಬಂದಿರುವಂತ ಎಲ್ಲ ಟೀಚರ್ಗಳೇ ಮತ್ತು ಎಲ್ಲ ಮಕ್ಕಳೇ, ಇಂಡಿಯಾದವರೇ, ಈಗ ಮುಖ್ಯವಾಗಿ ಕ್ರೀಡಾಕೂಟ ಅದು ಶುರು ಮಾಡ್ತಾ ಇತ್ತು. ಈಗ ಏನಾಗಿದೆ ಅಂದ್ರೆ ಹಳ್ಳಿಗಳಲ್ಲಿ ಆಗ್ಬೋದು, ಟೌನ್ ಅಲ್ಲಿ ಆಗ್ಬೋದು, ಜಿಲ್ಲಾ ಮಟ್ಟದಲ್ಲಿ ಆಗ್ಬೋದು, ಎಲ್ಲಾ ಮಕ್ಕಳಿಗೂ ಎರಡನೇ ಕ್ಲಾಸ್ಗೆ ಹೋಗುವಂಗಿಲ್ಲ, ಇದನ್ನ ಇಟ್ಕೊಂಡ್ಬಿಡ್ತಾರೆ ಎಲ್ಲ. ಎಲ್ರು ಇದನ್ನ ಇಟ್ಕೊಂಡ್ಬಿಡ್ತಾರೆ. ಯಾರಿಗೂ ಯಾರಿಗೂ ಸ್ಪೋರ್ಟ್ಸ್ ಬಗ್ಗೆ ಗೊತ್ತೇ ಇಲ್ದಂಗ ಆಗೋಗಿದೆ. ನಾವೆಲ್ಲ ಓದ್ತಾ ಇರ್ಬೇಕಾದ್ರೆ ಸ್ಕೂಲಲ್ಲಿ ಪ್ರತಿ ದಿನ ಒಂದು ಟೈಮ್ ಟೇಬಲ್ ಅಲ್ಲಿ ಸ್ಪೋರ್ಟ್ಸ್ ಅವರ್ ಅಂತ ಒಂದು ಗಂಟೆ ಅಥವಾ ಎರಡು ಗಂಟೆ ಇದ್ದೇ ಇರ್ತಾ ಇತ್ತು ನಾವೆಲ್ಲ ಓದ್ತಾ ಇರ್ಬೇಕಾದ್ರೆ. ಮತ್ತೆ ಇನ್ನೊಂದು ಪೀರಿಯಡ್ ಇರ್ತಾ ಇತ್ತು, ಎಕ್ಸ್ಪೀರಿಯನ್ಸ್ ಅಂತ, ವರ್ಕ್ ಎಕ್ಸ್ಪೀರಿಯನ್ಸ್ ಪೀರಿಯಡ್ ಅಂತ ಒಂದು ಇರ್ತಾ ಇತ್ತು. ಆ ಪೀರಿಯಡ್ ಅಲ್ಲಿ ನಮ್ ಸ್ಕೂಲ್ ಮುತ್ತಲು ಸುತ್ತಮುತ್ತ ಏನಾದ್ರು ಕ್ಲೀನ್ ಮಾಡೋದು, ಅದೇನಾದ್ರು ಇಟ್ಟಿಗೆ ಗಿಟಿಗೆ ಇದ್ದ ಏನಾದ್ರು ಕಟ್ಟಡ ಕಟ್ತಾ ಇದ್ರೆ ಅದನ್ನೇನಾದ್ರು ಶಿಫ್ಟ್ ಮಾಡೋದು, ಮಣ್ಣು ಶಿಫ್ಟ್ ಮಾಡೋದು, ಮರಳು ಶಿಫ್ಟ್ ಮಾಡೋದು ಎಲ್ಲ ನಮ್ ಕೈಯಲ್ಲಿ ಮಾಡಿಸ್ತಾ ಇದ್ರು. ಈ ಕಾಲದಲ್ಲಿ ಯಾವ ಹುಡುಗರಿಗೂ ಮಾಡಿದ್ರೆ ಪೇರೆಂಟ್ಸ್ ಬಂದು ಗಲಾಟೆ ಮಾಡ್ತಾರೆ ಅನ್ನೋ ಅನ್ಸುತ್ತೆ, ಅದು ಗೊತ್ತಿಲ್ಲ. ಈಗ ಅದೆಲ್ಲ ಮುಂಚೆಯಿಂದ ಗೊತ್ತಿದ್ದು ಅದೆಲ್ಲ ಮಾಡಿದ್ರೆ ಮುಂದೆ ಮಕ್ಕಳು ಎಲ್ಲಕ್ಕೂ ರೆಡಿ ಆಗ್ತಾರೆ. ಸ್ಪೋರ್ಟ್ಸ್ ಅಂತ ಒಂದು ಒಂದೊಂದು ಗಂಟೆ ಟೈಮ್ ಪ್ರತಿದಿನ ಇರ್ತಾ ಇತ್ತು. ಈಗ ಸ್ಪೋರ್ಟ್ಸ್ ಅನ್ನೋದು ಇಲ್ವೇ ಇಲ್ವೇನೋ, ವಾರಕ್ಕೆ ಒಂದೋ ಎರಡೋ ಇದಾವೋ ಅಥವಾ ಏನೋ ಗೊತ್ತಿಲ್ಲ. ಎಲ್ಲಾ ಮಕ್ಕಳು ಮೊಬೈಲು ಟಿವಿ ಎರಡು ಎರಡರಿಂದ ದೂರ ಬಂದ್ರೆ ಮಾತ್ರ ನೀವು ಮುಂದೆ ಎಲ್ಲದರಲ್ಲೂ ಉದ್ಧಾರ ಆಗ್ಬೋದು. ನಿಮ್ಗೊಂದು ಬೆಳಗ್ಗೆ ಐದು ಕಾಲ್ಗೆ ಎಬ್ಬಿಸ್ತಾ ಇದ್ರು ನಮ್ಮನ್ನ. ನಾವು ಯಾವ್ದೋ ಒಂದು ಸ್ಕೂಲಲ್ಲಿ ಆಶ್ರಮದಲ್ಲಿ ಇದ್ವಿ, ಐದು ಕಾಲ್ಗೆ ಎಬ್ಬಿಸ್ತಾ ಇದ್ರು. ಐದು ಕಾಲಿಂದ ಐದು ಐದೂವರೆವರೆಗೂ ನಮಗೆ ಟೈಮ್ ಕೊಡ್ತಾ ಇದ್ರು ಮುಖ ತೊಳ್ಕೊಳಕ್ಕೆ, ಫ್ರೆಶ್ ಮಾಡಕ್ಕೆ ಎಲ್ಲ. ಐದೂವರೆಯಿಂದ ಆರು ಗಂಟೆವರೆಗೂ ಪೂಜೆ, ಯೋಗಾಸನ ಮಾಡ್ತಾ ಇದ್ರು. ಈಗಿನ ಮಕ್ಕಳು ಯಾರು ಏಳು ಗಂಟೆ ಮುಂಚೆ ಹೇಳ್ತಾ ಇಲ್ಲ ಅನ್ಸುತ್ತೆ. ದಯವಿಟ್ಟು ಹೇಳ್ತಾ ಇದೀನಿ, ಲೈಫಲ್ಲಿ ನಿಮ್ಮ ನೀವು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಬರೀ ಎಜುಕೇಶನ್ ಒಂದೇ ಅಲ್ಲ, ಕರೆಕ್ಟಾಗಿ ಶಿಸ್ತಾಗಿರ್ಬೇಕು. ಬೆಳಗ್ಗೆ ಎದ್ದೇಳೋದಾಗ್ಲಿ ಯೋಗಾಸನ ಕಲ್ತ್ಕೋಬೇಕು, ಸ್ಪೋರ್ಟ್ಸ್ ಬಗ್ಗೆ ಗಮನ ಇಟ್ಕೊಂಡ್ರೆ. ಈಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ ದೊಡ್ಡ ದೊಡ್ಡವರೆಲ್ಲ ನಲ್ವತ್ತು ವರ್ಷ ನಾನ್ ನೋಡ್ತಾ ಇದ್ದೀನಿ ಈ ನಡುವೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಕ್ಕೆ ಶುಗರು ಬಿ ಪಿ ಬರ್ತಾ ಇದೆ. ನಮ್ಮಲ್ಲಿರೋ ಫುಡ್ ಹ್ಯಾಬಿಟ್ಸ್, ನಮ್ಮಲ್ಲಿ ಮಕ್ಕಳಿಗೂ ಅದೇ ಫುಡ್ ಹ್ಯಾಬಿಟ್ಸ್ ಕೊಡ್ತಾ ಇದಾರೆ ಆಗ್ಲೇ. ಏನೋ ಪಿಜ್ಜಾ ಏನೇನೋ ಬಂದ್ಬಿಟ್ಟಿದೆ ಹೊಸದಾಗಿ, ಬರೀ ಬೇಕ್ರಿ ಫುಡ್ ನೋಡ್ಬೇಕು ನೀವು. ಯಾವ ಊರಿಗೆ ಹೋದ್ರು ಬೇಕರಿಗಳು ಎಷ್ಟಾಗಿದಾವೆ ಅಂದ್ರೆ, ಒಂದು ಊರಲ್ಲಿ ಬರೀ ಐದು ಬೇಕರಿ, ಎರಡು ಬೇಕರಿ ಇದ್ದಿದ್ದು ಈಗ ಒಂದು ಐವತ್ತೈವತ್ತಾಗಿದ್ದಾವೆ. ಒಂದೊಂದು ತಾಲೂಕ್ ಮಟ್ಟದಲ್ಲಿ ಐವತ್ತು ಬೇಕರಿಗಳಾಗಿದ್ದಾವೆ, ಹಳ್ಳಿಗಳಲ್ಲಿ ಆಗೋಗಿದ್ದಾವೆ. ದಯವಿಟ್ಟು ಒಳ್ಳೆ ಊಟ ಪದ್ಧತಿಯನ್ನು ಹಾಳು ಮಾಡಿದ್ದಾರೆ, ಅದು ಸ್ವಲ್ಪ ಗಮನಿಸ್ಕೊಳ್ಳಿ. ಬೆಳಗ್ಗೆ ಎದ್ದು ಕ್ಲೀನಾಗಿ ಅವರಷ್ಟಕ್ಕವರು ಒಂದು ಎಕ್ಸಸೈಸ್ ಮಾಡುವಂತ ಅವಶ್ಯಕತೆ ಬೇಕೇ ಬೇಕು. ಮತ್ತೆ ಸ್ಪೋರ್ಟ್ಸ್ ಇಂದ ಸ್ಪೋರ್ಟ್ಸ್ ಕೋಟಾ ಅಂತ ನಿಮಗೆಲ್ಲ ಇದೆ. ಮೆಡಿಕಲ್ ಅಲ್ಲಿ, ಇಂಜಿನಿಯರಿಂಗ್ ಅಲ್ಲಿ, ಎಲ್ಲಾ ಡಿಪಾರ್ಟ್ಮೆಂಟ್ ಎಲ್ಲಾ ಸ್ಪೋರ್ಟ್ಸ್ ಕೋಟಾ ಇದೆ. ಸ್ಪೋರ್ಟ್ಸ್ ಅಲ್ಲೂ ನೀವು ಒಂದು ಒಳ್ಳೆ ಇದು ತಗೊಂಡ್ರೆ ಡೆಫಿನೆಟ್ ಆಗಿ ನಿಮಗೆ ಅಡ್ಮಿಷನ್ ಆಗ್ಬೇಕಾದ್ರೆ ಅದೆಲ್ಲ ಅನುಕೂಲ ಆಗುತ್ತೆ. ದಯವಿಟ್ಟು ಈಗ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲ ವಂದಿಸ್ತಾ ನಾನು. ಜೈ ಹಿಂದ್, ಜೈ ಕರ್ನಾಟಕ.